ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬಿಟ್ಟು ಬನಶಂಕರಿಲಿ, ಸಾರಿ, ಬಸವನಗುಡಿಲಿ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಅಲ್ಲಿಂದ 1 ಕಿಲೋಮೀಟ್ರಿಂದ ಹೋದರೆ VV Puram food street ಸಿಗುತ್ತೆ. ನಾನು ಹೋಗ್ತಾ ಇದ್ದಿದ್ದು ಫಸ್ಟ್ ಟೈಮಲ್ಲಿ. ತುಂಬ ಫೇಮಸ್ VV Puram food street ಅಂತ ಹೇಳ್ತಾರೆ. ಆದ್ದರಿಂದ ಅಲ್ಲೇ ಹತ್ರದಲ್ಲೇ ಹೋಗಿದ್ವಿ ಅಲ್ವಾ, ಹೋಗಿ ತಿನ್ಕೊಂಬರೋಣ, ಹೇಗಿರುತ್ತೆ ಫುಡ್ಡು, ಅಲ್ಲಿ ಜನ, ಮತ್ತು ಏನೆಲ್ಲ ತಿಂದ್ವಿ, ಹೇಗೆಲ್ಲ ಎಂಜಾಯ್ ಮಾಡಿದ್ವಿ, ಏನೆಲ್ಲ ಟ್ರೈ ಮಾಡಿದ್ವಿ, ಯಾವ್ದು ಇಷ್ಟ ಆಯಿತು, ಯಾವ್ದು ಇಷ್ಟ ಆಗಲಿಲ್ಲ ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗೆ VV Puram food ಸ್ಟ್ರೀಟಲ್ಲಿ ಯಾರೆಲ್ಲ ಹೋಗಿದ್ದೀರಾ, ಯಾರೆಲ್ಲ ಹೋಗಿದ್ದೀರಲ್ಲ, ತುಂಬ ಜನ ಹೋಗಿರ್ತೀರಾ. ಆದ್ದರಿಂದ ಯಾವ ಫುಡ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬನ್ನಿ ಮತ್ತೆ ಆಗ್ತಾರ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ. ಬನ್ನಿ ನೋಡ್ಕೊಂಬರೋಣ. ನಂಗೆ ಅಲ್ಲಿ ಒಳಗೆ ಹೋಗ್ತಿದ್ದಂಗೆ ಫುಲ್ಲು ಶಾಕ್ ಆಗೋಯ್ತು, ಯಾಕೆಂದರೆ ಅಷ್ಟು ಜನ ಇದ್ದರು. ನನಗಂತೂ ಆ ವೈಬು ಜಾತ್ರೆ ಥರ ವೈಬ್ ಆಗ್ತಿತ್ತು. ಮಕ್ಕಳಂತೂ ಫುಲ್ಲು ಖುಷಿ ಆಗ್ಬಿಟ್ರು ಅದೆಲ್ಲ ನೋಡಿಬಿಟ್ಟು. ಹಾಗೆ ಹೋದ ತಕ್ಷಣ ನನಗೆ ಏನು ಫುಡ್ ತೊಗೋಬೇಕು, ಏನು ತೊಗೋಬೇಕು, ಯಾವ್ದು ತೊಗೋಬೇಕು ಅಂತಲೇ ಗೊತ್ತಾಗಲಿಲ್ಲ. ಫುಲ್ಲು ಕನ್ಫ್ಯೂಷನ್ ಆಗ್ಬಿಟ್ಟೆ, ಯಾಕೆಂದರೆ ಎಲ್ಲ ಕಡೆ ತುಂಬ ಜನ ಇದ್ದರು ಮಾತ್ರ. ಹೋದ ತಕ್ಷಣ ಅಲ್ಲೂ ರಾಮನ ದೇವಸ್ಥಾನ ಅಂತ ಸಿಗುತ್ತೆ ಫಸ್ಟಿಗೇನೆ. ಅಲ್ಲಿ ಹೋಗ್ತಾ ನಾನು ಅಲ್ಲಿ ಪ್ರಸಾದ ಏನೋ ಕೊಡ್ತಾಯಿದ್ರು ನಾವು ಹೋಗೋ ಟೈಮಲ್ಲಿ. ಸರಿ ಅಂದ್ಬಿಟ್ಟು ಫಸ್ಟು ಮಕ್ಕಳನ್ನ ಪ್ರಸಾದ ಇಸ್ಕೊಂಬನ್ನಿ ಅಂತ ಕಳಿಸ್ದೆ. ಎಲ್ಲೋದ್ರೂ ಫ್ರೀಯಾಗಿ ಸಿಗೋ ಪ್ರಸಾದನ ಬಿಡಬಾರ್ದು, ಹಾಗೆ ದೇವ್ರ ಪ್ರಸಾದ ಅಲ್ವಾ, ಒಂದು ಭಕ್ತಿ ನಂಬಿಕೆ, ಆದ್ದರಿಂದ ಕಳಿಸ್ದೆ. ಅಲ್ಲಿ ನೋಡಿದ್ರೆ ಮೊಸರು ಪ್ರಸಾದ ಕೊಡ್ತಾಯಿದ್ರು. ಮೊಸರನ್ನ ನಮ್ಮ ಹೃದಯ ಇಸ್ಕೊಂಡ್ಲು, ನಮ್ಮ ಬುಜ್ಜಿಗೆ ಮೊಸರನ್ನ ಆಗಲ್ವಲ್ಲ, ಆದ್ದರಿಂದ ಅವಳು ಇಸ್ಕೊಂಡಲ್ಲೇ ವಾಪಸ್ ಬಂದಳು. ಅದು ಮತ್ತೆ ಕಳಿಸಿ ವಾಪಸ್ಸು ನಾನಾದರೂ ತಿಂತೀನಿ ತೊಗೊಂಬ ಅಂತ ಬೈದು ಇಸ್ಕೊಂಬಂದು ನಾನು ತಿಂತಾಯಿದ್ದೀನಿ. ಬುಜ್ಜುಗೆ ಬೇರೆದು ಕೊಡಿಸ್ತಾ ಇದ್ದೀನಿ. ಹೋದ ತಕ್ಷಣ ಫಸ್ಟು ನಾನು ಇದು ತುಂಬಾ ಡಿಫ್ರೆಂಟ್ ಅನ್ನಿಸ್ತು, ತುಂಬ ದೊಡ್ಡ ರೊಟ್ಟಿ 3 ಜನಕ್ಕೆ ತೊಗೊಂಡ್ರೆ ವರ್ತಿರುತ್ತೆ ಅಂದ್ಬಿಟ್ಟು. ಇದು ಹೆಸರು ನನಗೆ ಗೊತ್ತಿಲ್ಲ, ಇದು ಹೆಸರನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿ ಮಾಡೋ ಅವರು ಇದು ಎಷ್ಟು ಹೈಟಲ್ಲಿ ಆ ರೋಟಿನ ಮಾಡ್ತಾಯಿದ್ರು ಅಂದರೆ ನೋಡೋಕ್ಕೆ ಒಂಥರ ಖುಷಿಯಾಗೋದು. ಸರಿ ಅಂದ್ಬಿಟ್ಟು ಇದು ಬಂದು 100 ರೂಪಾಯಿಗೆ ಒಂದು ರೊಟ್ಟಿ ಅಂತಾರೆ. ಸರಿ ಅಂದ್ಬಿಟ್ಟು ತೊಗೊಂಡ್ರೆ 3 ಜನ ತಿನ್ನೋಕೆ ವರ್ತಿರುತ್ತಲ್ವ ಅಂದ್ಬಿಟ್ಟು ಇದನ್ನು 3 ಜನನೂ ತೊಗೊಂಡು ತಿಂದ್ವಿ. ತಿಂದ್ವಿ ಅಲ್ಲ, ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು ಮಾತ್ರ. ಫಸ್ಟ್ ಟೈಮ್ ತಿಂದಿದ್ದು, ಮಕ್ಕಳಂತೂ ತುಂಬ ಖುಷಿಪಟ್ಟರು. ಹೇಗಿರುತ್ತೋ ಏನೋ ಅಂದ್ಕೊಂಡಿದ್ದೆ. ಅಲ್ಲಿ ಹೋಗಿ ಯಾವ್ದು ತಿನ್ನಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ, ಯಾವ್ದು ತೊಗೋಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ. ನಾವು ಮಾತಾಡೋದು ಕೂಡ ಅವರಿಗೆ ಕೇಳಿಸ್ತಾ ಇರಲ್ಲ. ಸರಿ ಅಂದ್ಬಿಟ್ಟು ಅದನ್ನು ತಿನ್ಕೊಂಡು ನೆಕ್ಸ್ಟ್ ಎಲ್ಲಿಗೆ ಹೋಗೋಣ ಅನ್ನೋದು ಬಂದಾಗ ಇಲ್ಲಿ ತುಂಬ ಜನ ಇದ್ದರು. ಇಲ್ಲಿ ಬಾಳೆಕಾಯಿ ಬಜ್ಜಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ತುಂಬ ಫೇಮಸ್ ಅಂತೆ. ಎಲ್ಲ ಅಲ್ಲೇ ತೊಗೋತಾಯಿದ್ರು. ಅಲ್ಲಿ ತೊಗೊಂಡು ಯಾರ ಕೈಯಲ್ಲಿ ಜಾಸ್ತಿ ಏನಿರುತ್ತೆ, ತುಂಬ ಜನ ಎಲ್ಲಿರ್ತಾರೆ ಅಲ್ಲಿ ಹೋಗಿ ನಾನು ತೊಗೊಳ್ತಾ ಇದ್ದೆ, ಕೇಳಿ ತೊಗೊಳ್ತಾ ಇದ್ದೆ. ಸರಿ ಅಂದ್ಬಿಟ್ಟು ಇಲ್ಲಿ ತುಂಬ ಜನ ಇದ್ದರು, ಎಲ್ಲರೂ ಇದನ್ನು ಪ್ರಿಫರ್ ಮಾಡ್ತಾಯಿದ್ರು, ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿದೆ ಅಂತ. ಸರಿ ಅಂದ್ಬಿಟ್ಟು ನಾನು ಕೂಡ ಅಲ್ಲೋಗಿ ಇದು ಮಾಡಿದೆ. ನಾನು ಬಂದಿದ್ದು 80 ರೂಪಾಯಿ, 40 ರುಪೀಸ್ ಒಂದು ಪ್ಲೇಟ್ ಇರುತ್ತೆ. ಸರಿ ಅಂದ್ಬಿಟ್ಟು ಅದನ್ನು ತಿಂದ್ವಿ, ಚೆನ್ನಾಗಿತ್ತು. ಅಲ್ಲಿ ಬಂದು ಇನ್ನು ನೆಕ್ಸ್ಟ್ ಬಂದಿದ್ದು ನಾನು ಅವರೆಬೇಳೆ ದೋಸೆ. ಫೇಮಸಲ್ಲಿ ಅವರೆಬೇಳೆ ದೋಸೆ ಅಂದರೆ VV Puram ಸ್ಟ್ರೀಟಲ್ಲಿ. ನಾನು ಅದು ಅಲ್ಲಿಗೆ ಹೋದ್ಮೇಲೆ ಅದನ್ನು ಮಿಸ್ ಮಾಡೋಕ್ಕಾಗುತ್ತಾ? ಆದ್ದರಿಂದ ಅಲ್ಲಿಗೂ ಹೋಗಿ ಒಂದು ಮಸಾಲ ದೋಸೆ ತೊಗೊಂಡೆ. ಅದ್ರ ಮೇಲೆ ಚಟ್ನಿ ಪುಡಿಯನ್ನು ಹಾಕ್ಕೊಡ್ತಾರೆ. ಅದಾದಮೇಲೆ ಮತ್ತೆ ನಾನು ದೋಸೆ ತೊಗೊಂಡ್ವಿ, ಎರಡು ಎರಡು ತೊಗೊಂಡು ಮಕ್ಕಳು ತಿಂತಾಯಿದ್ದಾರೆ. ಈಗ ಇದು ಮಸಾಲ ದೋಸೆ ತಿಂತಾಯಿದ್ದಾರೆ. ನಾನು ಅವರೆಬೇಳೆ ದೋಸೆ ತೊಗೊಂಬರೋಣ ಅಂದ್ಬಿಟ್ಟು ಹೋಗಿ ಹೋಗಿ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು, ಕೊಡೋದೇ ಇಲ್ಲ. ಏಕೆ ಅಂದರೆ ಅಷ್ಟು ಜನ ಇದ್ದರು. ಆ ಸ್ಲಿಪ್ಪು ಮೊದಲೇ ತೊಗೊಂಬಿಟ್ಟಿದ್ದೀವಿ, ಹೋಗಂಗೂ ಇಲ್ಲ ಇರಂಗೂ ಇಲ್ಲ, ಆ ಥರ ಆಗ್ತೈತೆ. ಸರಿ ಅಂದ್ಬಿಟ್ಟು ಅಲ್ಲೇ ಅಷ್ಟೊತ್ತು ಅವ್ರುಗಳ ಹತ್ರ ಮಾತಾಡಿಕೊಂಡು ನಿಂತ್ಕೊಂಡು ಫ್ರೀಯಾಗಿ ಒಂದೊಂದು ಚಕ್ಲಿ ಅದೇನೇನೋ ಇಟ್ಟಿದ್ದಾರೆ, ರೌಂಡ್ ಚಕ್ಲಿ ಎಲ್ಲ, ಅದೆಲ್ಲ ಈಸ್ಕೊಂಡು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಅಲ್ಲೇ ಆಗೋಯ್ತು ಒಂದು ಅರ್ಧ ಗಂಟೆ. ತುಂಬಾ ಲೇಟ್ ಆಗೋಯ್ತು ಅಲ್ಲಿ, ತುಂಬ ಜನ ಇರೋದ್ರಿಂದ. ಇದು ನೋಡಿ ತುಂಬ ಸ್ಪೆಷಲ್ ದೋಸೆ, ತುಂಬಾ ಚೆನ್ನಾಗಿತ್ತು. ಬಟ್ ಅವರೆಬೇಳೆ ಜಾಸ್ತಿ ಇಲ್ಲೇ ಇರಲಿಲ್ಲ. ಅವರೆಬೇಳೆ ದೋಸೆ ಅಂತ ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಇತ್ತು. ತುಪ್ಪ ಎಲ್ಲ ಜಾಸ್ತಿ ಹಾಕಿ ಕೊಡ್ತಾರೆ. ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಬಟ್ ಅಷ್ಟೇ, ಅಷ್ಟು ತುಂಬ ಇಷ್ಟ ಆಯಿತು ಅಂತ ಹೇಳಿಲ್ಲ, ಜಾಸ್ತಿ ಬರೀ ಈರುಳ್ಳಿನೇ ಇತ್ತು ಅದರಲ್ಲಿ. ಸರಿ ಅಂದ್ಬಿಟ್ಟು ನೋಡಿ ಇಲ್ಲಿ ವೆಯ್ಟ್ ಮಾಡ್ತಾನೇ ಇದ್ದೀನಿ, ವೆಯ್ಟ್ ಮಾಡಿ ಮಾಡಿ ಸಾಕಾಗೋಗಿತ್ತು. ರುದ್ಯನಾಮ ದೋಸೆ ತಿಂದೆ, ಅವ್ರು ಆಲೇ 10-15 ನಿಮಿಷ ಆಗ್ಬಿಟ್ಟಿತ್ತು, ಇನ್ನೂ ಕೊಟ್ಟೇ ಇರಲಿಲ್ಲ ಅವರು. ಅವರು ಅಮ್ಮ ಬಾ ಅಮ್ಮ ಬಾ ಅಮ್ಮ ಅಂತ ಅವ್ರು ಕರೀತಾಯಿದ್ರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡಿ ಮಾಡಿ ತಿರ್ಗಾ ಸ್ವಲ್ಪ ರಫಾಗಿ ಕೇಳಿ ಜೋರು ಮಾಡಿ ಮುಂದೆ ಹೋಗಿ ನುಗ್ಗಿ ಇಸ್ಕೊಂಡು ಬರೋ ಅಷ್ಟರಲ್ಲಿ ಆಯಿತು, ಅದನ್ನು ತಿಂದು ಮುಗಿಸಿದ್ವಿ. ನೆಕ್ಸ್ಟು ನನಗೆ ಡಿಫ್ರೆಂಟಾಗಿ ಅನಿಸಿದ್ದು ಒಂದು ಇದೇನೋ ರೋಲರ್ ಸ್ಕ್ವಾಸ್ ಏನೋ ಹೇಳಿದ್ರು, ಇದೊಂದು ಐಸ್ ಕ್ರೀಮ್ ಅಂತೆ. ನನಗಿದು ನಿಜವಾಗ್ಲೂ ಹೊಸದೇ ಅನಿಸಿದ್ದು ನನಗೆ. ಏಕೆಂದರೆ ಅದೇನು ಮಾಡ್ಕೊಡ್ತಾರೆ ಅದೇನು ಕೊಡ್ತಾರೆ ಅಂತಲೇ ಗೊತ್ತಿಲ್ಲ ನನಗೆ. ನೋಡಿ ಇದನ್ನ ಒಳ್ಳೆ ಇದೇನು ಮ್ಯಾಗಿಲಿ ಮ್ಯಾಗಿ ಅಂತಲೇ ಅನಿಸಿದ್ದದು, ಮ್ಯಾಗಿನ ಐಸ್ ಕ್ರೀಮ್ ಅಂತವ್ರಲ್ಲಪ್ಪ ಅಂದ್ಬಿಟ್ಟು ಫಸ್ಟ್ ಟೈಮ್ ಅಲ್ವಾ ನೋಡೇ ಬಿಡೋಣ ಎಕ್ಸ್ಪೀರಿಯೆನ್ಸು ಅಂತ. ಇದು ಬಂದು 150 ರುಪೀಸ್. ಅಯ್ಯೋ ಜಾಸ್ತಿ ಆಯಿತು ಅನ್ನಿಸ್ತು, ಬಟ್ ಫಸ್ಟ್ ಟೈಮ್ ಅಲ್ವಾ ಅಂದ್ಬಿಟ್ಟು ನಾನು ತೊಗೊಂಡೆ. ಇದು ಕಿವಿ ಫ್ರೂಟ್ಸು. ಇದರಲ್ಲಿ ಒಂದು 5 ಥರ ಫ್ಲೇವರ್ ಇರುತ್ತೆ. ಕಿವಿ ಫ್ರೂಟ್ಸು, ಚಿಲ್ಲಿ, ಮ್ಯಾಂಗೋ, ಮತ್ತು ಪೈನಾಪಲ್ಲು, ಮತ್ತು ಕಾಜು ಪಿಸ್ತಾ ಅಂತ ಏನೋ ಬರುತ್ತೆ. ಅದು ಎಲ್ಲ ಟೇಸ್ಟು ಹೆಂಗೋ ಗೊತ್ತಿಲ್ಲ, ಬಟ್ ನಾನು ತೊಗೊಂಡಿದ್ದು ಕಿವಿ ಫ್ರೂಟ್ಸಿನ ತೊಗೊಂಡೆ. ಫ್ಲೇವರ್ ಹೆಂಗೆ ಬರುತ್ತೋ ಏನೋ, ಸ್ವಲ್ಪ ಸ್ವಲ್ಪ ಹುಳಿ ಕೂಡ ಇರುತ್ತೆ ಅಲ್ವಾ ಕಿವಿ ಫ್ರೂಟ್ಸು, ಹೆಂಗಿರುತ್ತೋ ಏನೋ ಅಂದ್ಕೊಂಡೆ. ನೋಡಿ ಈಗ ಅವ್ರು ಮಾಡ್ತಾ ಇರೋದು ಕೂಡ ವೀಡಿಯೋ ಮಾಡಿಕೊಂಡೆ ನಾನು. ಆ ಕಿವಿ ಫ್ರೂಟ್ಸ್ನ ಕಟ್ ಮಾಡಿ ಫ್ಲೇವರ್ ಏನಾದರೂ ಹಾಕ್ತಾರೆ ಅಂದ್ಕೊಂಡೆ, ಬಟ್ ಇಲ್ಲ, ಆ ಕಿವಿ ಫ್ರೂಟ್ಸ್ ಡೈರೆಕ್ಟ್ ಹಾಗೆ ಕಟ್ ಮಾಡಿಬಿಟ್ಟು ಆ ರೋಲರ್ಗೆ ಬಿಡ್ತಾರೆ, ಅದು ಹಂಗೆ ರೋಲ್ ಆಗ್ತಾ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಅಲ್ಲಿ ಕಿವಿ ಫ್ರೂಟ್ಸ್ ಅದಕ್ಕೆ ರೋಲ್ ಆಗ್ತಾ ಇರೋದು. ನೆಕ್ಸ್ಟು ಅದೆಲ್ಲ ಡ್ರೈ ಆದಮೇಲೆ ಈ ಥರ ಅವರು ನಾವು ತುರಿಯೋದಲ್ಲಿರುತ್ತಲ್ವ, ಆ ಥರ ಮಾಡಿ ಕೊಡ್ತಾರೆ. ಇದು ಯಾರೆಲ್ಲ ಫಸ್ಟ್ ಟೈಮ್ ಅಲ್ಲ, ಯಾರೆಲ್ಲ ತಿಂದಿದ್ದೀರಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮ್ಗೆ ಏನು ಅನ್ನಿಸ್ತು ಇದು ಐಸ್ ಕ್ರೀಮು, ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ಡಿಫ್ರೆಂಟಾಗಿತ್ತು. ಬುಜ್ಜು ಅಂತೂ ಫುಲ್ಲು ಎಕ್ಸೈಟ್ ಆಗಿದ್ಲು, ಯಾವ ಥರ ಇರುತ್ತೋ ಏನೋ ಅಂತ. ಇವಳು ಫಸ್ಟಿಗೆ ಬೇಡಮ್ಮ ಬೇಡಮ್ಮ ಅಂತ ಇದ್ಲು. ಆಮೇಲೆ ತಿಂತಾ ತಿಂತಾ ಹೃದಯ ಕೂಡ ನಂಗೆ ಬೇಕು ಬೇಕು ಅಂತ ಸ್ಟಾರ್ಟ್ ಮಾಡಿದ್ಲು. ಬಟ್ ವಾರೂನು ಅದು ಒಂದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ವಿ. ನೆಕ್ಸ್ಟ್ ಬಂದು ಇದನ್ನು ಅದೇನೋ ಫಾಗ್ ಅಂತೆ, ಅದು ನನಗಿಷ್ಟ ಇರಲಿಲ್ಲ. ಬಟ್ ಇದು ಯಾಕೆ ಸುಮ್ಮನೆ ಇದೆಲ್ಲ ಬೇಡ ಅಂದ್ಬಿಟ್ಟು ಇದು ಮಾಡಿದೆ. But first time one time ಅಲ್ವಾ, ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು. ಬಟ್ ಬುಜ್ಜುಗೆ ನಂಗೆ ಕೊಡೋಕ್ಕೆ ತುಂಬಾ ಭಯ ಇತ್ತು. ಕೇರ್ಫುಲ್ಲಾಗಿ ಕೊಡೋದಾದರೆ ಕೇರ್ಫುಲ್ಲಾಗಿ ಕೊಡಿ. ಬಟ್ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿನೇ ಇದನ್ನು ಕೊಡ್ತಾರೆ ನಮಗೆ. ಅವ್ರು ಹೇಳ್ದಂಗೆ ಕರೆಕ್ಟಾಗಿ ಫಾಲೋ ಮಾಡಿ ತಿನ್ನಿ, ಏನೂ ಆಗಲ್ಲ. ಅದಾದಮೇಲೆ ಹೃದಯ ತಿನ್ಕೊಂಡ್ಲು, ನಾನು ಒಂದು 5-6 ಪೀಸ್ ತಿಂದೆ ಅಷ್ಟೇ. ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. Thank you so much.